So welcome back ಆ ನ್ಯೂ ವಿಡಿಯೋಗೆ. ಸೊ ಈ ವಿಡಿಯೋದಲ್ಲಿ ನಾವು ಮಾಡ್ತಾ ಇದ್ದೀವಿ ಸಿಂದೂರ್ ಆಪರೇಷನ್ ಬಗ್ಗೆ. ಸೊ ಈ ವಿಡಿಯೋದನ್ನು ನಾವು ನೋಡ್ತಾ ಇದ್ದೀವಿ ಯಾವ ಥರ NEWS ಬರ್ತಾ ಇದೆ, ಸೊ ಯಾವ ಥರ NEWS ಫೇಕಾ ರಿಯಲ್ಲಾ, ಸೊ ಯಾವ ಥರ NEWS ಬರ್ತಾ ಇದೆ, ಸೊ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಇವು ಪಬ್ಲಿಕ್ ಟಿ ವಿ ಅನ್ನೋದು NEWS ಚಾನಲ್ ಭಾಳ ಹೇಳ್ತಾ ಇದ್ದಾರೆ.
ಹೇಳಿನೇ ಹೊಡೆದ್ವಿ. ಎಲ್ಲಿ? ಅವರದ್ದೇ ಜಾಗದಲ್ಲಿ. ಅವ್ರು ನಮ್ಮ ಜಾಗಕ್ಕೆ ಬಂದು ಹೊಡೆದಿದ್ದಾರೆ, ನಾವು ಅವ್ರ ಜಾಗದಲ್ಲೇ ಅವ್ರಿಗೆ ಹೊಡೆದಿದ್ದೀವಿ. ಇದು ನಮ್ಮ ಪವರ್. ಆದರೆ ಈ ಬಾರಿ ಆಪರೇಷನ್ ಸಿಂಧೂರ್ ಅಂತ ಇಡಕ್ಕೆ ಕಾರಣ ಏನು? ಸಿಂಧೂರ ಅಂತಂದ್ರೆ ಅದೊಂದು ಶಕ್ತಿ, ಅದೊಂದು ಭಾರತದ ಸಂಸ್ಕೃತಿ. ಹೆಣ್ಣುಮಕ್ಕಳಿಗೆ ಬಹಳ ಮುಖ್ಯ ಅದು. ಈ ಸಿಂಧೂರದ ವಿಚಾರದಲ್ಲಿ ತಂಟ
ಈಗ ನ್ಯೂಸಲ್ಲಿ ಬರೇ ಮಾತಾಡ್ತಿದ್ದಾರೆ, ಯಾವ ಥರನೂ ಇನ್ಫಾರ್ಮೇಷನ್ ಇಲ್ಲ.
దాడులు కొనసాగిస్తుంది. కానీ అటువైపు నుంచి పాకిస్తాన్ ఏం చేస్తుందనంటే మన సివిలియన్స్
ಇದು ಯಾವ ಭಾಷೆ ಗೊತ್ತಿಲ್ಲ. ಸೊ ಇದು ಒಂದು ಚಾನಲ್ ಇದೆ, ಮಿಷಕ್ ಮಿಗಾ.
ನಮಸ್ಕಾರ ಸ್ನೇಹಿತರೆ, ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡೋ ಮೂಲಕ ಜಗತ್ತಿಗೆ ಒಂದು ಅದ್ಭುತವಾದ ಸಂದೇಶವನ್ನು ರವಾನೆ ಮಾಡಿದೆ. ನಾವು ದೊಡ್ಡ ರಾಷ್ಟ್ರ ಮಾತ್ರ ಅಲ್ಲ, ನಮ್ಮ ಹತ್ರ ಧೈರ್ಯ ಕೂಡ ಇದೆ. ನಾವು ಸುದ್ದಿಗೆ ಬಂದರೆ ಸುಮ್ಮನೆ ಇರೋದಿಲ್ಲ, ಅದು ಅನ್ಆನ್ಸರ್ಡ್ ಆಗಿ ಹೋಗೋದಿಲ್ಲ ಅಥವಾ ಅನ್ಪನಿಶ್ಡ್ ಆಗಿ ಹೋಗೋದಿಲ್ಲ ಅನ್ನೋ ಸಂದೇಶವನ್ನು ಭಾರತ ಜಗತ್ತಿಗೆ ರವಾನೆ ಮಾಡಿದೆ. ಶತ್ರುಗಳು ಭಾರತದ ಬಗ್ಗೆ ಥಿಂಕ್ ಮಾಡೋ ರೀತಿಯನ್ನು ಚೇಂಜ್ ಮಾಡಬಹುದಾದ ದಾಳಿ ಇದು. ಕಾಶ್ಮೀರ ಉಗ್ರ ದಾಳಿ ಎರಡು ರಾಷ್ಟ್ರಗಳ ಸಂಘರ್ಷವನ್ನು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗಿದೆ. ಗಡಿಯಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋ ಪರಿಸ್ಥಿತಿ ಇದೆ. ಈ ಹೊತ್ತಲ್ಲಿ ಎಲ್ಲರ ಬಾಯಲ್ಲೂ ಚರ್ಚೆಯಾಗ್ತಿರೋದು ಭಾರತದ ಧೋರಣೆ. ಇಷ್ಟು ದಿನ ಭಾರತದ ಉತ್ತರ ಬೇರೆಯದೇ ರೀತಿಯಲ್ಲಿ ಇರ್ತಾ ಇತ್ತು. ಉಗ್ರ ದಾಳಿ ಆದರೆ ವಿಶ್ವಸಂಸ್ಥೆ ಮುಂದಕ್ಕೆ ಹೋಗೋದು, ರಾಯಭಾರಿಗಳನ್ನ ಕರೆದು ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳೋದು.
I mean guys, ನನಗೆ ಬರೋ ಬಂದಿದ್ದ ಇನ್ಫಾರ್ಮೇಷನ್ ಪ್ರಕಾರ ಯು ಎನ್ದಲ್ಲಿ ಅಂದರೆ ವಿಶ್ವಸಂಸ್ಥೆಯಲ್ಲಿ ಒಂದು ರಿಪೋರ್ಟ್ ಕಳಿಸಿದ್ದಾರೆ. ಇಂಡಿಯಾದಿಂದ ಒಂದು ರಿಪೋರ್ಟ್ ಹೋಗಿದೆ. ಸೊ ಆ ರಿಪೋರ್ಟಲ್ಲಿ ಏನಿದೆ ಅಂದರೆ, ಇಂಡಿಯಾ ಯಾವ ಥರ ವಾರ್ ಮಾಡಿದೆ ಅಂದರೆ, ಯಾವ ಥರ ಅಟ್ಯಾಕ್ ಮಾಡಿದೆ ಅಂದರೆ, ಪಾಕಿಸ್ತಾನದಲ್ಲಿ ಅಟ್ಯಾಕ್ ಮಾಡಿದೆ ಖರೆ, ಅದು ನಿಜ. ಆದರೆ ರಿಪೋರ್ಟಲ್ಲಿ ಪ್ರಕಾರ ಪಾಕಿಸ್ತಾನದಲ್ಲಿ ಇರೋ ಕ್ಯಾಂಪ್, ಟೆರರಿಸ್ಟ್ ಕ್ಯಾಂಪ್ ಎಷ್ಟು ಇದಾವೋ ಅದರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದೀವಿ, ನಮ್ಮ ಕಡೆ ಕನ್ಫರ್ಮ್ ಡೀಟೇಲ್ಸ್ ಆ್ಯಂಡ್ ಮ್ಯಾಪ್ಗಳು ಲೊಕೇಶನ್ ಇದೆ ಅಂತ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಸೊ ಈ ಥರ ರಿಪೋರ್ಟ್ ಇದೆ. ಈ ರಿಪೋರ್ಟ್ ಪ್ರಕಾರ ಅಂದರೆ ಇದು ಯಾವ ಥರ ಪಬ್ಲಿಕ್ ಆಗಿಲ್ಲ, ಅಂದರೆ ಯಾವ NEWS ಟಿ ವಿ ಅಥವಾ ನ್ಯೂಸಲ್ಲಿ ಯಾವ ಥರ ಹೇಳ್ತಾ ಇಲ್ಲ. ಸೊ ಬರೀ ಹೇಳ್ತಾ ಇದ್ದಾರೆ ವಾರ್ ಹೀಗಾಗಿದೆ, ನಮ್ಮದು ಭಾರತ ಹೀಗಿದೆ ಹಾಗಿದೆ ಅಂತ. ಸೊ ರಿಯಲ್ ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ. ಸೊ ನೋಡೋಣ ಮುಂದೆ ಯಾವ ಥರ ಇದೆ. ಮುಂದೆ ಇನ್ನೂ ಭಾಳ ಜನ ಮಾಡಿದ್ದಾರೆ, ಭಾಳಷ್ಟು ಭಾಷೆಗಳಿಂದಲೂ ಕೂಡಿದೆ ಪಬ್ಲಿಕ್ ಟಿ ವಿ.
ಭಾರತದ ಹದಿನೈದು ಹದಿನಾರು ಸಿಟಿ ಟಾರ್ಗೆಟ್ ಅನ್ನ ಪಾಕಿಸ್ತಾನ
So U N ಎದಲ್ಲಿ ನಡೆದಿದೆ ಈ ವಿಚಾರವಂತೂ, ಮತ್ತು ಮೀಟಿಂಗ್ನೂ ಆಗಿದೆ. ಸೊ ನೋಡೋಣ ಮುಂದೆ ಮತ್ತು ಯಾವ್ಯಾವುದಿದೆ. ಯಾರು ಯೂಟ್ಯೂಬರ್ಸ್ ಕೂಡ ಇನ್ನೂ ವಿಡಿಯೋ ಮಾಡಿಲ್ಲ ಅನಿಸುತ್ತೆ, ಅದೊಂದು ಒಂದೇ ಯೂಟ್ಯೂಬರ್ ಮಾಡಿದ್ದಾರೆ. ಸೊ ನ್ಯೂಸು ಬರೀ ಇದೇ ಇದೆ ಟ್ಯಾಕಿಂದ.
Rafale fighter jet main weapon ಆಗಿರಲಿ ತನ್ನ ಸಾಮರ್ಥ್ಯವನ್ನು ತೋರಿಸಿದೆ. ಬುಧವಾರ ಬೆಳಗಿನ ಜಾವ ಒಂದು ಮುಕ್ಕಾಲು ಒಂದು ಗಂಟೆ ನಲವತ್ನಾಲ್ಕು ನಿಮಿಷ
ವಿಚಾರದಲ್ಲಿ.
Leaders from across the world have begun reacting to India's strikes on terror camps in Pakistan and Pak-occupied Jammu and Kashmir under Operation Sindoor. Israel's ambassador to India, Reuven Azar, on Wednesday voiced strong support for India's right to self-defense. In a post on X, he wrote, "Israel supports India's right for self-defense. Terrorists should know there is no place to hide from the heinous crimes against the innocent." U S President Donald Trump said that the United States had anticipated some action and expressed hope that it ends very quickly. At a press conference, when asked about the strikes, Trump responded, "We just heard about it as we were walking in the doors of the Oval. I guess we knew something was going to happen based on a little bit of the past." U S Secretary of State Marco Rubio said on Wednesday that he's closely monitoring the situation between India and Pakistan and urged both countries to work towards a peaceful resolution. On X, he said that I'm monitoring the situation between India and Pakistan closely. I echo POTUS comments earlier today that this hopefully ends quickly and will continue to engage both Indian and Pakistani leadership towards a peaceful resolution. China, on the other hand, spoke on the expected lines, terming India's attack as regrettable. China finds India's military operation early this morning regrettable. We are concerned about the ongoing situation. We urge both sides to act in larger interest of peace and stability, remain calm, exercise restraint, and refrain from taking actions that may further complicate the situation. This was a statement from the spokesperson from the Chinese Foreign Ministry. U A E Foreign Minister Sheikh Abdul bin Zayed Al Nahyan voiced the sentiments of world leaders.
So time ಭಾಳ ಆಗಿದೆ, ಈಗ ಮಲಗೋ ಟೈಮು. ಸೊ ಭಾಳಷ್ಟು NEWS ರಿಪೋರ್ಟ್ ಪ್ರಕಾರ ಸೊ ಕನ್ನಡದಲ್ಲಿ ಏನು ಮಾಡ್ತಾಯಿದ್ದಾರೆ ಅಂದರೆ NEWS ಸರಿಯಾದಂಗೆ, ಅಂದರೆ NEWS ಯಾವ ಥರ ಇದೆ, ಯಾವ ಥರ ನ್ಯೂಸನ್ನು ಹೇಳಬೇಕು ಅದನ್ನು ಬಿಟ್ಟು ಬರೇ ವಾರ ಆಗಿದೆ ಇದಾಗಿದೆ ಅಂತ NEWS ಮಾಡ್ತಾಯಿದ್ದಾರೆ. ಸೊ ಎಲ್ಲ ಕಡೆಯೂ ಚರ್ಚೆ ಆಗಿದೆ. ಯು ಎನ್ ಪ್ರಕಾರ ಯು ಎಸ್ ಮತ್ತು ಬಹಳಷ್ಟು ದೇಶಗಳಲ್ಲಿ ಚರ್ಚೆ ಮಾಡಿ ಇದು ಸಿಂಧೂರ್ ಆಪರೇಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದನ್ನು ರಿಯಲ್ ನ್ಯೂಸನ್ನು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ ಮಾಡಬೇಕು. ಸೊ ಇವರೆಲ್ಲರೂ ಏನು ಮಾಡ್ತಾಯಿದ್ದಾರೆ ಅಂದರೆ ಟಿ ಆರ್ ಪಿ ಮತ್ತು ಬಹಳಷ್ಟು ವ್ಯೂಸ್ ಪ್ರಕಾರ ವ್ಯೂಸ್ ಬೇಕಂತ ಮಾಡ್ತಾಯಿದ್ದಾರೆ. ಸೊ ಇದೊಂದು ಟ್ರೆಂಡಿಂಗ್ NEWS ಆಗಿದೆ. ಸೊ ಅಟ್ಯಾಕ್ನು ಕೂಡ ಆಗಿದೆ. ಸೊ ನಾನು ಇಷ್ಟ ಹೇಳೋದು, ಸೊ ವಿಡಿಯೋನ ಸ್ವಲ್ಪ ಭಾಳಷ್ಟು ಜನ ಶೇರ್ ಮಾಡಿ. ಸೊ NEWS ಸ್ವಲ್ಪ ಹುಡುಕಿ. That is a information of real information, not a fake information. So fake information ಭಾಳಷ್ಟು ಹರಡ್ತಾ ಇದೆ. So thank you for watching. ಇಷ್ಟೇ ಹೇಳೋದು. Good night.